ಪರಬ್ರಹ್ಮ ತಸ್ಮೇಶ್ವರಿ ಗುರುವೇನ್ ನಮಃಂ ನಮಃ ಹೌದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿ ಹೌದ ಈ ಮರ್ತಲೋಕೊಳಗಿರ್ತಕ್ಕಂಥ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಅಣ್ಣ ಹಾಕಿ ಸಾಕಿ ಸಲುವಿ ಸಾಕಿ ಸಲಿವಿರ್ತಕ್ಕಂಥವ್ರು ಯಾರು ಎಲ್ಲಾರ ಆತ್ಮದೊಳಗ ಪರಮಾತ್ಮರಾಗಿ ಚಿರಶಾಂತಿಯಾಗಿ ವಾಸನಗೈದಿರ್ತಕ್ಕಂಥ ಶ್ರೀ ಶ್ರೀ ಪಂಚಮುಖದ ಪರಮಾತ್ಮ ಹಾಗೂ ಆತನ ಧರ್ಮ ಪಾರ್ವತ ದೇವಿ ಒಂದು ಪವಿತ್ರ ಪದಕ್ಕ ಪಡೆಮಟ್ಟು ಪಡಿಮಟ್ಟು ಪಡಿಮಟ್ಟು ಮಾತಾ ಈ ಪಂಚಮುಖದ ಪರಮಾತ್ಮನ ಒಂದ್ ಮುಖವಾಗಿರ್ತಕ್ಕಂಥ ಒಂದ್ ಮುಖವಾಗಿರ್ತಕ್ಕಂಥ ಇವರು ಯಾರು ಆಂಧ್ರ ಪ್ರದೇಶ ಭವನಗಿರಿ ತಾಲೂಕು ಸುಕ್ಷೇತ್ರ ಕೊಲ್ಲಿ ಪಾಕಿಯ ಗ್ರಾಮದೊಳಗ ಪಲ್ಲಿ ಗ್ರಾಮದೊಳಗ ಸೋಮವಾರ ಸೂರ್ಯ ವಿನವ ಕಾಲಕ್ಕ ಸೋಮೇಶ್ವರ ಲಿಂಗದೊಳಗ ಹುಟ್ಟಿ ಬಂದು ಹುಟ್ಟ ಈ ನಮ್ಮ ಹಾಲ ಮತಕ ಮೂಲ ಸೂತ್ರಧಾರನಾಗಿರ್ತಕ್ಕಂಥಪ್ಪ ಶ್ರೀ ಶ್ರೀ ರೇವಣ ಸಿದ್ದೇಶ್ವರ ನನ್ನನ್ನು ನಟು ವಡ್ಡಿ ವಾಲಗದಲ್ಲಿ ಬರಮಾಡಿಕೊಂಡು ಬರಮಾಡಿಕೊಳ್ಳುತ್ತಾ ಕೊಳುತ್ತ ಈ ರೇವನ ಸಿದ್ದನಿಗೆ ಶಿಷ್ಯನ ಅನಿಸಿರ್ತಕ್ಕಂತ ರೇವನ ಸಿದ್ಧನಿಗೆ ಶಿಷ್ಯ ಯಾರು ಕಾಡ ವೃದ್ಧರ ಕೊದಲಿಗೆ ನಂದಾನವನೊಳಗ ಕುಸಾಗಿ ಆಡಿ ಅಕ್ಕಮಯಕ್ಕನ ಕೈ ಒಳಗ ಜಾಕಿ ಜತ್ತನವಾಗಿ ಜಾಕಿ ಜತ್ತನವಾಗಿ ಸೋದರ ಸೇಡ ತಿರಿಸಿ ಕನ್ಯಾ ಕೈ ಹಿಡಿದಿರ್ತಕ್ಕಂತ ಹೌದು ಸಿಗಿ ಸಿಂಕಾಸುರನ ಹೊಡೆದವ ಬಾಗಿ ಬಂಕಾಸು ಹೊಡೆದವ ಕೆಟ್ಟ ಕ್ವಾನೇಶ್ನ ಮರ್ದನ ಮಾಡಿ ಮರ್ದನ ಮಾಡಿ ಮಾಡಿ ಅಲ್ಲಿಗೆ ವಾಸ ಮಾಡಿದ ಹೋಗಿ ಸಿಡಿ ತಣಸಿದ ಕೊಂಡೂರ ಹೋಗಿ ಕರೆಸಿ ತಣಸಿದ ನಾಕ್ಟಣಕ್ ಹೋಗಿ ಹೌದು ಅಪ್ಪ ಯಾರು ಯಾವ ಸಿದ್ಧ ಬೀರಿಲಿಂಗೇಶ್ವರ ದಿವ್ಯ ಚರಣಕನಾಗಿ ನತಮಸ್ತಕನಾಗಿ ಈ ಬೀರು ದೇವರ ಕಾಲಾಗ್ರ ಸಾನಿಗೆ ಬೇರಾಗಿ ಸಮಿದ ಸಿರಿಗಂಧದ ಕೊಟ್ಟಾಗಿ ನವಿದ ಸಿರಿಗಂಧ ಕೊಟ್ಟಾಗಿ ನೆಹುದು ಬೀರು ದೇವರು ಕಾಡಿದಕ್ಕಾಗಿ ಗೋರ ಅರಣ್ಯವನ್ನ ಸಂಚರಿಸಿ ಹುಲಿಗಿನ್ನ ತಂದುಳಿಸಿ ಹೌದಾ ಶಕ್ತಿ ನಾ ಬಳಸಿ ಅದಕ್ಕೆ ಹುಲಜಂತಿ ಅನಿಸಿ ಹೌದು ಈ ದರಿ ಒಳಗೆ ಶಿವ ಪಾರ್ವತಿಯನ್ನೇ ಯಾರಿಪ್ಪ ಯಾರಿಬ್ಬರಪ್ಪ ಮಾನವರಲ್ಲಿ ಮನೆಗೆನೇ ಆದವ ಶಿವನಲ್ಲಿ ಶಿವಗೇನೇ ಆದವ ದೇವತರಲ್ಲಿ ದೇವಗಿನ ಎಣಿಸಿಕೊಂಡು ಅಣಿಸಿಕೊಂಡು ಹಾಂಡೂರು ದೇವರಿಗೆ ಪ್ರಧಾನಿಯಾಗಿ ಹುಂಡೂರು ದೇವರಿಗೆ ಹುಗಾರನಾಗಿ ಸಿಡಿಯಾಣವರಿಗೆ ಶಿಷ್ಯನಾಗಿ ಸೇವೆ ಮಾಡಿ ಶೇ ಮಾಡಿ ಮಾಡಿ ಕಸಿ ಅಂಗಿಯನ್ನ ತೊಟ್ಟ ಕುಶಿಲೆ ಬಂಡಿಗಿ ಸವರ ಭಾಗ್ಯ ಬಿಳಜುಂತಿಮೆಗೆ ಮೇಸ್ಗೋತ ಹೌದ ಹೆಗಲಿಮೆ ಹೊತ್ತಿರತಕ್ಕಂಥ ಜಾಡಿಯಣ್ಣೆ ಕೈಲಾಸದತ್ತ ಬೀಸಿ ಭೂಮಿ ಮ್ಯಾಲ ಮಳೆ ತಂದಿರತಕ್ಕಂತ ಯಾರಿಪ್ಪ ಸೋಲಾಪುರ್ ಜಿಲ್ಲಾ ಮಂಗಳವಡೆ ತಾಲೂಕಾ ಸುಕ್ಷೇತ್ರ ಹುಲಜಂತಿಯ ವಾಸಿ ಹೌದಾ ಶ್ರೀ ಶ್ರೀ ಕರಿಹುಲಿ ಮಾಳಿಂಗಣ ಕರಪುರ ಗದ್ದಿಗಿಗಿ ಭಕ್ತಿ ಪೂರ್ವಕವಾಗಿ ನಮ್ಮನಗಳನ್ನ ಹೇಳಿ ಹೇಳ್ತಾ ಎಣ್ಣಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿ ದಾರಿ ದೀಪವಾಗಿರ್ತಕ್ಕಂಥ ಇವತ್ತಿನ ದಿವಸ ಹಾಲ ಮತದ ಹಾಡುವಂತ ಮ್ಯಾಳಗಳಲ್ಲಿ ನಿಂತ ಮಾತು ಮಾತಾಡುವಂತ ನನಗೆ ಚೈತನ್ಯ ತುಂಬಿರತಕ್ಕ ಚೈತನ್ಯ ತುಂಬಿರ್ತಕ್ಕಂಥವ್ರು ಯಾರು ವಿಜಯಪುರ ಜಿಲ್ಲೆಯ ನೂತನ ಬಬಲೇಶ್ವರ ತಾಲೂಕಿನ ಸುಕ್ಷೇತ್ರ ಅಗಸನಹಳ್ಳಿ ಗ್ರಾಮದೊಳಗ ಭಕ್ತರ ಬಂಧನವನ್ನ ಬಿಡಿಸಿ ಅಲ್ಲಿ ನೆಲೆಸಿರತಕ್ಕಂಥ ಯಾರಿಬ್ಬರಪ್ಪ ಶ್ರೀ ಶ್ರೀ ಕಾಶಿಲಿಂಗೇಶ್ವರ ದಿವ್ಯ ಪಾದವನ್ನು ನೆತ್ತಿ ಮೇಲೆ ಇಟ್ಟುಕೊಂಡು ಇಟ್ಟಿಕೊಂಡು ಯಾವತ್ತು ನಮ್ಮ ಗ್ರಾಮವಾಗಿರ್ತಕ್ಕಂತ ಹಾ ಯಾವ ಕಲಬುರಗಿ ಜಿಲ್ಲೆಯ ಅಫ್ಜಲಪುರ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂತ ಯಾವ ಮಣ್ಣೂರು ಗ್ರಾಮದ ಗ್ರಾಮದ ಅಧಿದೇವನಾಗಿರ್ತಕ್ಕಂತ ಗ್ರಾಮದ ಅಧಿದೇವರು ಯಾರು ಪಂಚಿಗೆ ಮಕ್ಕಳು ಕೊಟ್ಟವ ಬಡವ ಭಾಗ್ಯ ಕೊಟ್ಟವ ಭಕ್ತಿ ನಡ್ಕೊಂಡು ಮುಕ್ತಿ ದಾರಿ ಹಚ್ಚಿದವ ಹೌದು ಹೌದು ಸಿದ್ಧಿ ಪುರುಷ ಪವಾಡ ಪುರುಷ ಮಹಿಮಾ ಪುರುಷನಾಗಿರ್ತಕ್ಕಂತ ಯಾರಿ ಮೇಲಾಗಿ ನನ್ನ ಸಂಘದ ಗುರುನಾಗಿರ್ತಕ್ಕಂತ ಹೌದು ಶ್ರೀ ಶ್ರೀ ಬೀರಲಿಂಗೇಶ್ವರ ದಿವ್ಯ ಚರಣಾರ್ ನನ್ನ ಸಂಘದ ಪರವಾಗಿ ಸಾವಿರ ಸಲ ಬಂಧಿಸಿ ಹೊಂದಿಸುತ್ತ ಇವತ್ತಿನ ದಿವಸ ಒಂದ ಜಾತ್ರೆಗೆ ಕಾರಣಿಕರ್ತನಾಗಿರ್ತಕ್ಕಂಥ ಇವರೇ ಯಾವ ಬಂಗಾರಿ ಬಾಗಲಕೋಟ ಜಿಲ್ಲೆಯ ಯಾವ ಬದೋಳ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಯಾವ ಲೋಕಾಪುರ ಗ್ರಾಮದ ಗ್ರಾಮದ ಅಧಿದೇವನಾಗಿರ್ತಕ್ಕಂಥ ಮಾನವರೊಳಗೆ ಹುಟ್ಟಿ ದೇವರನ್ನಿಸಿಕೊಂಡ ಭಕ್ತರ ಬಗಲಾ ಹಿಡಿದ ಹೊಳೆ ಹಾಯುವಂತ ಶಕ್ತಿ ಯಾರಲ್ಲಿ ಐತಿ ಅಂತ ಕೇಳಿದ್ರೆ ಒಳ್ಳೆಯ ಗುರುವಿನ ಪಾದಕ್ಕಾದ್ರೂ ಕೂಡ ನನ್ನ ಸಂಘದ ಪರವಾಗಿ ತಮ್ಮೆಲ್ಲರ ಪರವಾಗಿ ಕೋಟಿ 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 ದಿನ ಪರಿಣಾಮಗಳನ್ನು ಹೇಳಿ ಹೇಳುತ್ತ ಆ ಒಂದು ಅಜ್ಜೇಶ್ವರ ಒಂದು ಜಾತ್ರೆ ನಿಮಿತ್ತವಾಗಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದಿರತಕ್ಕಂತ ಎಲ್ಲ ಪಲ್ಲಕ್ಕಿ ದೇವರ ಈ ಕೂಡ ನನ್ನ ಮಣ್ಣೂರು ಗ್ರಾಮದ ಶ್ರೀ ವಿರಲಿಂಗೇಶ್ವರ ಡೊಳ್ಳಿನ ಸಂಘದ ಪರವಾಗಿ ತಮ್ಮೆಲ್ಲರಿಗೆ ಸಿದ್ದರಿಗೆ ಕೂಡ ಪ್ರಣಾಮಗಳನ್ನ ಹೇಳಿ ಹೇಳ್ತಾ ಇವತ್ತಿನ ದಿವಸ ಪತಿಯನ್ನು ತಿಳ್ಕೊಂಡ ಸಿದ್ದರ ಮಾಯಾ ಪ್ರಪಂಚ ಹೌದು ವಿಶೇಷ ಇಲ್ಲಿ ಬಾಳ ಕಾಸು ಅನ್ನ ಹೆಂಗದ ಸಂಸಾರ ಹಿಂದ ಸಂಸಾರ ಮುತ್ಯ ಮಾಡ್ಯಾನು ನಮ್ಮ ಅಪ್ಪನು ಮಾಡ್ಯಾನ ನಾವು ಮಾಡ್ಯಾವ ಮುಂದ್ ಮಕ್ಕಳು ಮಾಡೋರದ ಮಕ್ಕಳು ಮಾಡ್ಯವ್ರೆ ಕರೆ ಸಂಸಾರ ನಾವ ಮಾಡಿ ಮಾಡಿ ಹೊಂಟೇವ್ ಕರೆ ಸಂಸಾರ ಎಲ್ಲಿ ಹೋಗಿಲ್ಲ ಹೌದು ಸಂಸಾರ ಇದ್ದೇಲೆ ಐತ್ ಕರೆ ಸಂಸಾರ ಮಾಡೋರು ನಾವ್ ಸತ್ತೇವು ನಾವ್ ಸತ್ತಿದೀವಿ ಇಲ್ಲೆಲ್ಲಾ ಕುಡಿರ್ತಕ್ಕಂತ ಅನುಭವಿಗಳು ತಿಳ್ಕೊಂಡು ಕೂಡ್ಯಾರ ಅವ್ರು ಹೌದು ಸಂಸಾರ ನಮ್ಮನ್ನು ನುಂಗೆ ಹೊರತಾಗಿ ಸಂಸಾರ ಎಂದು ಸತ್ತಿಲ್ಲ ಹೌದು ಇದು ಸಂಸಾರ ಜೋಡಿ ಹೋದ್ರೆ ನಮ್ನೆ ಸತ್ತು ಹೊಡೆ ತಿಳ್ಕೊಂಡ ಸಂಸಾರ ಅನ್ನೋದು ಮಾಯಾ ಪ್ರಪಂಚ ಮರ್ತ ಮರ್ತು ಇವತ್ತು ಒಂದ್ ದಿವ್ಸ ಮುನ್ನೂರದ ಅರವತ್ತೈದ್ ದಿನ ಬರ್ತಾವ ಒಂದ್ ವರ್ಷಕ್ಕ ಒಂದ್ ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಬರ್ತಾವು ಮುನ್ನೂರದ ಅರವತ್ತೈದ್ ನಮ್ಮ ಮಾಯಾ ಪ್ರಪಂಚಕ್ಕೆ ಅಂದ್ರೆ ನಮಗ್ ಮನುಷ್ಯ ಆತಕರ ಹಂಗಿಲ್ಲ ಮನುಷ್ಯ ಆತಕಾರಿ ಹಂಗಿಲ್ಲ ಅದಕ್ಕಂತ ತಿಳ್ಕೊಂಡು ಒಂದ್ ದಿವ್ಸ ಅಜ್ಜೇಶ್ವರ ಗುಡಿಯೊಳಗೆ ಬಂದು ನಾವು ಒಂದು ಟೈಮ್ ಕಳ್ದೇವಂದ್ರ ಬ್ಯಾರೆ ಏನಾರ ಕರಿತಾರೇನು ಮಾಸ್ಟರ್ ಮನುಷ್ಯ ಹತ್ತ ಕರೀರ್ದ ಹೆಂಗಂದ್ರಿ ಮನುಷ್ಯ ಹತ್ತ ಕರಲಾರ್ದ ಮುನ್ನೂರ ದಿನನೂ ದಿನನು ಹಿಂಗರ ಅರವತ್ತೈದು ದಿನ ನಮ್ ಮಾಯಾ ಪ್ರಪಂಚ ಕಟ್ಟಕೊಂಡಿದ್ರ ಆಕಳ ಏ ಮಿಸ್ಐತ್ ಹಿಂಗೇ ಬದಕೇವಲ್ಲ ಹಿಂಗ ಆಗ್ತದೇನು ಅವು ತಿನ್ನು ಮಲಗುದು ಮಾಡ್ಯಾವ ಈ ಜಲಮ ಅದಕ್ಕೆ ಸಂಬಂಧ ಆಗ್ಬಾರ್ದು ಅಂತ ತಿಳ್ಕೊಂಡು ಅದಕ್ಕೆ ಇದು ವಿಶೇಷವಾಗಿರ್ತಕ್ಕಂಥ ಜ್ಞಾನ ಕೊಟ್ಟನ ಪರಮಾತ್ಮ ಈಗ ಮಾನವ ಜಲಮಕ್ಕ ಯಾರು ಕೊಟ್ಟನು ಏನು ಕೊಟ್ಟನಪ್ಪ ಅಂತ ಕೇಳಿದ ಪಶು ಪಕ್ಷಿಯಲ್ಲಿ ಎರಡೇ ವಾಸ್ತಾ ಇಟ್ಟಾನ ಜಾಗ್ರ ಮತ್ತು ಸ್ವಪ್ನ ಅಂತ ತಿಳ್ಕೊಂಡು ಹೌದೌದು ಈ ಮನುಷ್ಯನಲ್ಲಿ ಮೂರೇ ವ್ಯವಸ್ಥಾ ಇಟ್ಟಾನ ಜಾಗ್ರ ಸ್ವಪ್ನ ಸುಸೂಕ್ತ ಅಂತೇಳಿ ಸುಸುಪ್ತ ಹಾ ಕಷ್ಟ ನಷ್ಟ ಸುಖ ದುಃಖ ಒಳ್ಳೇದು ಒಳ್ಳೇದ್ಯಾವುದು ಅನ್ನುವಂತ ಗುಣ ಯಾರಲ್ಲಿ ಇಟ್ಟಾನ ಈ ಮನುಷ್ಯ ಜನ ಮನೆ ತಿಳ್ಕೊಳ್ಳೋಂತ ತಾತ್ಪರ್ಯತ್ಪರದ ಅದಕ್ಕೆ ಇವತ್ತಿನ ದಿವ್ಸ ತಿಳ್ಕೊಂಡು ಇಲ್ಲಿ ಕೂಡ ಮಾಯಾ ಪ್ರಪಂಚ ಈ ಸಂಸಾರ ನಮ್ಮನ್ನ ಸಾತ್ ಸಂಸಾರದಿಂದ ಸಂಸಾರಿಂದ ಸಾಕೊಂಡು ಸಂಸಾರ ಮರುತ್ತ ಅದು ಇವತ್ತ ಸತ್ಯ ಸಿದ್ದರ ಶಿವಸ್ಥಗಳನ್ನ ಕೇಳಬೇಕಂತ ತಿಳ್ಕೊಂಡೆಲ್ಲ ಕೂಡಿರ್ತಕ್ಕಂಥ ತಾಯಿ ಬೆಳಗಕ್ಕ ತಂದಿ ಬೆಳಗಕ್ಕ ಜ್ಞಾನ ಪಂಡಿತರಿಗೆ ಕಲಾವಿದರಿಗೆ ವಿದ್ಯಾವಂತರಿಗೆ ಬುದ್ಧಿವಂತರಿಗೆ ಅದು ತಿರುಗಾಡಿ ಕಾಲಿ ಹಿಡಿದಾಗುದಿಲ್ಲ ಬಹಳಷ್ಟು ಮಂದಿ ಕುಡ್ರಿ ಟೈಮ್ ಬಹಳ ಕಳೆದ್ ಬಿಟ್ಟೇವ್ ನಾವೀಗ ಸುಳ್ಳು ಹೇಳಬೇಡ್ರಿ ತಿರುಗಾಡಿ ಕಾಲ್ ಹಿಡ್ಕೊಂಡು ಅವ್ರ ಸಾಂಟ್ ಹೇಳ್ರಿ ಹಿಂಗಾರೆ ತಿಳ್ಕೋ ಹ ಅದಕ್ಕೆ ಎಲ್ಲಾ ದೈವದವರ ಪಾದವೇದ ಮೈಕನ್ನು ತಿಳಿದು ಮೈಕಕ್ಕೋಸ ನಮಸ್ಕಾರಗಳನ್ನು ಹೇಳಿ ಹೇಳ್ತಾ ಜೊತೆಯಲ್ಲಿ ಹಾಡಲು ಬಂದಿರತಕ್ಕ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಕಬ್ಬು ಗ್ರಾಮದ ತಂಗಿ ಶಾಂತಾಕನ ಮೇಳಿನೊಳಗಿರ್ತಕ್ಕಂಥ ಒಳ್ಳೆ ಪ್ರಾಣಕಾರರು ಒಳ್ಳೆ ಪುರಾಣ ಪಂಡಿತರು ನಮ್ಮ ಸುರೇಶ್ವರಿಗೆ ಮತ್ತು ನಮ್ಮ ತಂಗಿ ಮೇಳಕ್ಕ ಕೂಡ ನಮ್ಮ ಸಣ್ಣ ಸಂಘದಿಂದ ನಮಸ್ಕಾರಗಳನ್ನ ಹೇಳಿ ಹೇಳಿದ್ರು ಅವರು ಯಾನ್ ಹೇಳಿದ್ರು ಕಾರ್ಯಕ್ರಮ ಎಲ್ಲಾ ಕಡೆ ಬೇರೆ ಹಾಕ ಇಲ್ಲಿ ಬೇರೆ ಆಗುದಾರ ಇಲ್ಲಿ ದನಿಗೆ ಬೇರೆ ಅದ ಇದು ಸರ್ ನಿಮಗೊಂದು ಮಾತನಾ ಹೇಳಾವಿ ಇಲ್ಲಿ ಹೆಂಗ ಇದು ಲೋಕಾಪುರ ಅಂದ್ರೆ ಏನು ಲೋಕಾಪುರ ಸಾಂಪ್ರದಾಯ ಹೆಂಗಪ್ಪ ಅಂತ ಕೇಳಿದ್ರ ಇಲ್ಲಿ ಹಟ್ಟಿಲ್ ಹುಟ್ಟಿದ್ ಬಿಡ್ತಾರ ಕರೆ ಬೆಣ್ಣಿಗೆ ಬಿದ್ದುದು ಬಿಡ ತಿಳುವಂತ ಮಾತು ಹಟ್ಟಿಲ್ ಹುಟ್ಟಿದ್ ಬಿಡ್ತಾರು ಬೆಣ್ಣಿಗೆ ಬಿಡಂಗಿಲ್ಲ ಹೌದು ಇವತ್ತು ನೀವು ಕಬ್ಬ್ರ ಇರ್ಬೋದು ನಾವು ಮಣ್ಣೂರವ್ರ ಇರ್ಬೋದು ಕಬ್ಬು ಅಕ್ಕಿನೂ ಶಾಂತ ಅಲ್ಲ ಮಣ್ಣೂರ ಕಿರಣಕ್ಕ ಅಲ್ಲ ಇವ್ರಿಬ್ರು ನಮ್ಮನ್ನ ನಮ್ಮ ನಮ್ಮೂರು ಬಂದ್ರೆ ಇವರು ನಮ್ಮ ಹೊಟ್ಟಿದ ಹುಟ್ಟಿದ ಮಕ್ಕಳ ತಿಳ್ಕೊಂತ ಗುಣ ಯಾರಲ್ಲ ಲೋಕಾಪುರದ ಗ್ರಾಮದವರಲ್ಲಿ ಇಂಥ ಪುಣ್ಯಕ್ಷೇತ್ರದ ಎಂತ ಗೊತ್ತ ಮಾತಾಡಿದ ತಾಯಿ ಹಂಗೆ ಹೊಡಿಸ್ಕೋದು ನಾವೆಲ್ಲ ಹೊಡೆಸ್ಕೋಬಾರದು ಹೌದು ಹ ಅದಕ್ಕಾಗಿ ಇಲ್ಲಿ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ಸಿದ್ಧ್ರ ಅಡ್ಡಾಡಿರತಕ್ಕಂಥ ಭೂಮಿ ಐತಿ ಇದು ಇಲ್ಲಿ ಸಿದ್ಧ ಕಾಶಿಲಿಂಗೇಶ್ವರ ಒಂದ ಸ್ಥಾನ ಐತಿ ಹೌದು ಇಂಥ ಸ್ಥಾನದೊಳಗ ನಾವೇನು ಅಲ್ಲಿ ಇವತ್ತ ಇಲ್ಲಿ ಪ್ರತಿ ಒಂದು ಊರೊಳಗೆ ಊರಿಗೊಬ್ಬ ಕಲಾಮಿದ್ರು ಲೋಕಾಪುರದಾಗ ಮನಿಗೊಬ್ಬರ ಕಲಾ ಮಂತ್ರಿ ಇಲ್ಲಿ ಇದಾರ ಹೌದು ಹೌದು ನಾವೆಲ್ಲಾ ಪುರಾಣ ಪಂಡಿತ ನಾವೆಲ್ಲಾ ಪುರಾಣ ಓದಿ ಬರ್ಬೇಕಾಗಿತ್ತ ಇದೇ ಲೋಕಾಪುರನ ಕಾರಣ ಹೌದು ಇಲ್ಲಿ ಲೋಕಾಪುರದೊಳಗೆ ಹುಟ್ಟಿ ಹಾಲ ಮತದ ಭಕ್ತಿ ಪತಾಕಿಯನ್ನ ಮುಗಲೆತ್ತರಕ್ಕೆ ಬೆಳೆಸಿ ಈ ಲೋಕಾಪುರ ಗ್ರಾಮದ ಹೆಸರನ್ನ ನಾಡಿನ ಅತ್ಯಂತ ಒಯ್ದಿರ್ತಕ್ಕಂಥ ಯಾರಾದ್ರೂ ಇದ್ರ ನಮ್ಮ ಗಡ್ಡದ ಬಾಳುಸರಾಗ್ಲಿ ಮತ್ತೆ ನಮ್ಮ ಹಿರೇನಾಗ ಇರ್ತಕ್ಕಂಥ ಕಾಸು ಅಣ್ಣ ಅತ್ಯಾಸ ಹೇಳುವಂತ ಮಾತ ಈ ಲೋಕಾಪುರ ಗ್ರಾಮದ ಹೆಸರು ನಮಗೆ ಲೋಕಾಪುರ ಇಲ್ಲೇ ಆಯ್ತು ಅನ್ನೋದು ಮಾಡಿದವರು ಮಾಡಿದ ಅವರು ಮತ್ತು ಅವರ ಸೋದರ ಆಗಿರ್ತಕ್ಕಂಥ ನಮ್ಮ ಕಾಸವಣ್ಣವರು ಅವ್ರು ನಮಗೆ ಬಹಳ ಆತ್ಮೀಯರು ಇವರಾದ್ರು ಇವ್ರಾದ್ರು ಕೂಡ ನಮ್ಮ ಸಣ್ಣ ಸಂಘದ ವತಿಯಿಂದ ಅವ್ರ ಒಂದ್ಸಲ ನಮಸ್ಕಾರಗಳನ್ನು ಹೇಳಿ ನಾನು ಬಹಳ ಮಾತಾಡಂಗಿಲ್ಲ ಇಲ್ಲಿ ಬಹಳ ನಿಟ್ಟ ಐತಿ ಎಲ್ಲಾ ಕಡೆ ಬೇಕಾದ ಕಾರ್ಯಕ್ರಮ ನಡೀತಿ ಇಲ್ಲಿ ಬಹಳ ವಿಚಾರ ಮಾಡಿ ಮಾಡ್ಬೇಕಾಗಿತ್ತು ಕಾರ್ಯಕ್ರಮ ಇಲ್ಲಿ ಪಚ್ಚ ಬಾಳ್ಬೇಕು ರೀ ಇಲ್ಲಿ ಬಹಳ ಪಚ್ ಬೇಕು ಹೌದು ಅದಕ್ಕೆ ಎಲ್ಲ ನಮ್ಮ ಬಾಳ ಸರ್ ಹೇಳಾರ ಹೌದು ಕಾರ್ಯಕ್ರಮ ತಾವೆಲ್ಲ ನಿಮ್ಮ ಮಕ್ಕಳಂಗೆ ನಡೆಸಿ ತಿಳ್ಕೊಂಡ ತಿಳ್ಕೊಂಡ ತಮ್ಮೆಲ್ಲರಿಗ ನಮಸ್ಕಾರಗಳನ್ನು ಹೇಳಿ ಚಾಲನ್ ನಾವು ಸರ್ಜೋಡಿ ಕಲಾವಿದ್ರಿಗೆ ಚಾನ್ಸ್ ಕೊಡ್ತೀವಿ ಅವ್ರು ಯಾವ ರೀತಿ ಪ್ರಶ್ನೆ ಮಾಡ್ತಾರ ಆ ರೀತಿ ನಮ್ದು ಇರ್ತದೆ ತಿಳ್ಕೊಂಡ ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ತಿಳ್ಕೊಂಡ ಇನ್ನು ಯಥ ಪ್ರಕಾರ ಒಂದು ಸತ್ಯ ಸುಂದರ್ ಚಾಲ ಹಾಡಿ ಮುಂದೆ ಹಾಡುವಂತ ಕಲಾವಿದರಿಗೆ ಪಳೆ ಕೊಡ್ತೀವಿ ಹೌದು ಹೌದು